ಕಾರ್ಯಾಚರಣೆ ವೇಳೆಯಲ್ಲಿ ಒಂದು ಜಾಕ್ ಸಿಕ್ಕಿದೆ, ಅದು ಜಾಕ್ ನಿಮ್ಮ ಲಾರಿದಾ ಹೆಂಗೆ ಅಂತ?
ಹಾಂ, ಅದು ನಮ್ಮದೇ ಜಾಕಿ ನಮ್ಮದು.
ಹ್ಞೂ
ಆಮೇಲೆ ಮತ್ತೊಂದು ಆ ಟ್ಯಾಂಕರ್ ಲಾರಿದು ಡೋರಿಂದು ಒಂದು ಒಂದು ಪೀಸ್ ಸಿಕ್ಕಿದೆ.
ಡೋರ್ ಕೀಲು, ಬಾಗಿಲು ಕೀಲು.
ಹಾಂ, ಅದು ಅದು ಟ್ಯಾಂಕರ್ ಲಾರಿ ಇದೆ.
ಹಾಂ ಹಾಂ, ಅದು ಟ್ಯಾಂಕರ್ ಲಾರಿದು ಅದು.
ಹಾಂ ಹಾಂ ಅದು ಇದು ನಮ್ಮದು.
ಬಟ್ ಇದು ಮಾತ್ರ ನಿಮ್ಮದು, ಜಾಕ್ ಮಾತ್ರ ನಿಮ್ಮದು.
ಹಾಂ, ಎರಡು ನನಗೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗತ್ತೆ, ಯಾಕಂದರೆ ನಮ್ಮ ಹತ್ರ ಆರು ಲಾರಿ ಇದೆ. ನಮಗೆ ಯಾವ ಲಾರಿ ಪಾರ್ಟ್ಸ್ ನೋಡಿದ್ರೂ ಆರಾಮಾಗಿ ಹೇಳೋಕ್ಕಾಗತ್ತೆ, ಇದು ಯಾವ ಲಾರಿಂದು, ಯಾ ಯಾವ ಸೈಡಿಂದು ಎಲ್ಲ ಹೇಳೋಕ್ಕಾಗತ್ತೆ.
ಓಕೆ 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 ಈಗ ಯಾವ ಸೈಡ್ದು ಏನಂತ ಹೇಳ್ತೀರಾ ಇದು ಇದು
ಈ ಜಾಕ್ ಎಲ್ಲಿತ್ತು ಆ್ಯಕ್ಚುಲಿ?
ನಮ್ಮ ಲಾರಿಯಲ್ಲಿ ಎಲ್ಲ ಲಾರಿಯಲ್ಲೂ ನನ್ನ ಇದರಲ್ಲಿ ಅನುಮಾನಕ್ಕೆ ನಮ್ಮ ಲಾರಿಯಲ್ಲಿ ಎರಡು ಎರಡು ಜಾಕಿ ಇರುತ್ತೆ.
ಹ್ಞೂ
ಅದರಲ್ಲಿ ಒಂದು ಜಾಕಿಯು ಸಿಕ್ತು,
ಹ್ಞೂ
ಹ್ಞೂ ಹ್ಞೂ
ಎರಡು ಹೊಸದೇ.
ಹ್ಞೂ
ನಾರ್ಮಲಿ ಜಾಕೆಲ್ಲ ಇಟ್ಟು ಇಟ್ಟಿರ್ತೀವಿ.
ಹಿಂದ್ಗಡೆ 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 ಬಾಕ್ಸ್ ಇದೆ.
ಹಿಂದಿನ ಭಾಗ.
ಹಾಂ,
ಹ್ಞೂ,
ಓಕೆ ಓಕೆ ಓಕೆ.
ಅಲ್ಲೇ ಡ್ರೈವರ್ ಸೈಡಿಂದ.
ಹಾಂ, ಬಾಕ್ಸ್ ಇದೆ, ಬಾಕ್ಸು.
ಹಾಂ,
ಹಾಂ,
ಹ್ಞೂ,
ಅದು ಜಾಕ್ ಕಿತ್ತು ಬೀಳುವಂಗೆ ಏನಾದರೂ ಎತ್ತನ ಇರುತ್ತಾ? ಕಿತ್ತು ಬೀಳುವ ಸಾಧ್ಯತೆ ಇರುತ್ತಾ ಹೆಂಗೆ? ಯಾಕಂದ್ರೆ ಈಗ ಓನ್ಲಿ ಜಾಕ್ ಅಷ್ಟೇ ಸಿಕ್ಕಿರೋದು ಇಡೀ ವೆಹಿಕಲಿಂದ.
ಅದು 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 ಹೇಳಕ್ಕೆ ನನಗೆ ಅದು ಗಾಡಿ ಹೊರಗಡೆ ಬಂದಿದ್ದರೆ ಗೊತ್ತಾಗತ್ತೆ ಎಷ್ಟು ಡ್ಯಾಮೇಜ್ ಆಗಿರ್ಬೋದು ಗಾಡಿ ಅಂತ.
ಓಕೆ ಓಕೆ,
ಹೆಂಗಾದರೂ ಒಳ್ಳೆ ಇಂಪ್ಯಾಕ್ಟ್ ಆಗಿರುತ್ತೆ ಅಲ್ಲ.
ಒಳ್ಳೆ ಗಾಡಿಗೆ ಮಾತ್ರ.
ಇದು ಕಲ್ಲೆಲ್ಲ ಕಲ್ಲೆಲ್ಲ ಬಿದ್ದಿದ್ರೆ
ಹಾಂ ಹಾಂ ಹಾಂ, ಯಾಕಂದ್ರೆ ಒಳಗಡೆ ಇರುವಂಥ ಜಾಕ್ ಕಿತ್ತು ಬ ಹೊರಗಡೆ ಬಂದಿದೆ ಅಂದರೆ ಅದು.
ಅದು ಒಂದು ಆಶ್ಚರ್ಯನೇ.
ಹಾಂ ಹಾಂ
ಆಮೇಲೆ ಬೇರೆ ಯಾರ್ದು ಇರೋದಿಲ್ಲ ಅಲ್ಲ ಈಗ.
ಹಾಂ ಹಾಂ, ಈಗ ಅದು ಅದು ಆಯಿತು.
ಅದೇ
ಬಟ್ ಅದು ಲಾರಿ ಒಳಗಡೆ ಇರೋದು ಜಾಕ್ ಕಿತ್ತು ಬಂದಿದೆ ಅಂದರೆ ಲಾರಿಗೆ ದೊಡ್ಡ ಮಟ್ಟದಲ್ಲಿ ಏಟಾಗಿರುತ್ತೆ ಅಂತ ನಿಮ್ಗೆ ಅಂದಾಜು ಬರ್ತಾ ಇದೆ.
ದೊಡ್ಡ ಮಟ್ಟದ ಪೆಟ್ಟಾಗಿದೆ.
ಯಾಕಂದರೆ ಅದು ಒಳಗಡೆ ಸೇಫಾಗಿ ಇಟ್ಟಿರ್ತಾರೆ, ಯಾಕಂದರೆ ಜಾಕ್ ಅದು ಒಂಥರ.
ಅದೇ ಹೊಡ್ತಾ ಇಲ್ಲ, ಹೊರಗಡೆ ಹಿಂದ್ಗಡೆ ಇರುವುದು ಜಾಕಿ ಎರಡು ಜಾಕಿ ಇರುತ್ತೆ, ಹನ್ನೆರಡು ವೀಲ್ ಗಾಡಿ.
ಹಾಂ, ಹಿಂದ್ಗಡೆ ಇರೋದು. ಹಾಂ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಎರಡು ಸೈಡಲ್ಲಿ ನಾವು ಎಬ್ಸ್ಬೇಕಂದ್ರೆ ಜಾಕಿ ನಮಗೆ ಬೇರೊಂದು ಇದೆ. ಜಾಕಿ ನಮಗೆ ಕಂಪಲ್ಸರಿ, ಯಾಕಂದರೆ ನಾವು ಮರ ಬಿಸ್ನೆಸ್ ಮಾಡೋರು.
ಹ್ಞೂ, ಹೌದು
ಈಗ ಕಾಡಲ್ಲಿ ಹೋಗಿದ್ರೆ ಕೂತ್ಬಿಡತ್ತಲ್ಲ ಗಾಡಿ,
ಹೌದು.
ಹ್ಞೂ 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 ಹ್ಞೂ
ಆವಾಗ ಎಬ್ಸ್ಬೇಕಂದ್ರೆ
ಈವನ್ ಟೈರ್ ಚೇಂಜ್ ಮಾಡಬೇಕು
ಟೈರ್ ಚೇಂಜ್ ಮಾಡಬೇಕಾದ್ರೂ ಬೇಕಾಗತ್ತೆ. ಮತ್ತು ಇದು ಗಾಡಿ ಸಿಕ್ಕೊಂಡು ಬಿದ್ದಿದ್ರೂ ಬರುತ್ತೆ, ಆ ಕೆಸರಲ್ಲಿ ಬಿದ್ದಿದ್ರೂ ಬೇಕಾಗತ್ತೆ.
ಕೆಸರಲ್ಲಿ ಕೂಡ.
ಹ್ಞೂ ಹ್ಞೂ ಈಗ ಇದು
ಎರಡಿದೆ. ಇದು
ಟ್ಯಾಂಕರ್ ಲಾರಿ.
ಇದು ಇದು ಟ್ಯಾಂಕರ್,
ಇದು ಟ್ಯಾಂಕರಿಂದೆ. ಹಾಂ ಹಾಂ,
ಇದು ನಿಮ್ದು.
ಟ್ಯಾಂಕರಿಂದ.
ಸೊ ಈಗ ಒಂದೊಂದು ಈಗ ಒಂದೊಂದು ಪಾರ್ಟ್ ಸಿಗ್ತಿದೆಯಲ್ಲ, ಸೊ
ಬಟ್ ಈಗ ಜಾಕ್ ಸಿಕ್ಕಿರೋ ಅಂತ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ಇಲ್ಲೇ ಹೆಚ್ಚಿ
ಹಾಂ, ಈಗ
ನಿಮ್ಮ ಗಾಡಿ ಇಲ್ಲಿ
ಲಾರಿ ಇಲ್ಲೇ ಇರ್ಬೋದು ಅಂತ ನಿಮ್ಗೊಂದು ಕನ್ಫರ್ಮ್ ಆಗ್ತಾ ಇದೆ, ಲಾರಿ ಇಲ್ಲೇ ಇರೋದು ಅಂತ.
ಒಳ್ಳೆ ಇದಾಗಿದೆ. ಅದೇ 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 ಈಗ ನಾವು ಯಾರ ಬಗ್ಗೆ ಅವ್ರು ಇಲ್ಲಿ ಮಾಡಿಲ್ಲ ಇಲ್ಲ ಏನಿಲ್ಲ, ನಾವು ಈಗ ಎಲ್ಲರೂ ಒಟ್ಟೆಯಾಗಿ ಸೇರಿಯಾಗಿ ಮಾಡ್ತಾ ಇದ್ವಲ್ಲ, ಖುಷಿ ಆಗ್ತಾ ಇದೆ, ಬರ್ತಾ ಇದೆ.
ಸೊ ಈಗ
ಒಂದೊಂದು ಡೈವಿಗೆ ಅವರು ಅವು ಅವ್ರಿಗೂ ಅವ್ರ ಹೆಸರು ಈಗ ಅದೇ ಎಲ್ಲ ಅವು ಅವರಿಗೆ ಒಂದು ಟೆನ್ಷನ್ ಆಗಿತ್ತು, ಅವರಿಗೆ ಇಳಿಸಲ್ಲ ಅಂತ ಹೇಳಿದರೆ ಅವರಿಗೆ ಒಂದು ಅವ ಅಪಮಾನ ಆಯಿತು.
ವಿಷಯ ಮಾಡ್ತಾ ಇದೆ.
ಈಗ ಅವರು ಅವ್ರಿಗೆ ಒಂದೊಂದು ಪೀಸ್ ತೆಗೆಯೋ ಟೈಮಲ್ಲಿ ಅವ್ರ ಹೆಸರು ಮೇಲೆ ಹೋಗ್ತಾ ಇದೆ, ಒಳ್ಳೆಯದೇ.
ಹ್ಞೂ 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 ಈಗ ಅಲ್ಲಿ ಅಲ್ಲಿ ಜಾಕ್ ಸಿಕ್.
ಈಗ ಇಷ್ಟು ದಿನ ಒಂದು ವೆಯ್ಟ್ ಮಾಡಿದ್ರಿ, ಈಗ ಒಂದೊಂದು ಪೀಸ್ ಸಿಗ್ತಾ ಇದೆಯಲ್ಲ.
ಹ್ಞೂ, ಅದೇ ಅದೇ ಇದೊಂದು ಇದೆಲ್ಲ ಬಂದು ಒಂದು ಟೀಮ್ ವರ್ಕ್ ಸರ್.
ಹ್ಞೂ,
ಆ ಟೀಮ್ ವರ್ಕ್ ಅಂದರೆ ಅದರಲ್ಲಿ ನಾವು ನೀವು ಹಂಗೆ ಹಿಂಗೆ ಅಂತೇಳಿ ಏನಿಲ್ಲ, ನಾವೆಲ್ಲ ಇಂಡಿಯನ್ಸ್, ನಾವೆಲ್ಲ ಸೇರಿ ಮಾಡಿದರೆ ಹೊರಗಡೆ ಬರುತ್ತೆ, ಎಲ್ಲ ಬರುತ್ತೆ. ನಮಗೆ ಕ ಇವರಿಗೆಲ್ಲ ಉಳಿಸ್ಬೋದಲ್ಲ, ಸಿಗತ್ತೆ.
ಈ ಹಿಂದಿನ ಕೂಡ ಇಲ್ಲಿ ಮಾಡಬೇಕಿತ್ತು.
ಹಾಂ, ಮುಂಚೆನೇ ಮಾಡ್ಬೋದಿತ್ತು. ಓಕೆ, ಇನ್ನು ಇರಲಿ, ಇನ್ನು ನಾಳೆಯಿಂದ ಯಾರು ಇದೇ ಮಾದರಿ ಹೋಗಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.